ನಮಸ್ಕಾರ ವೀಕ್ಷಕರೇ, ಆರೋಗ್ಯ ಸಲಹೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವನಿತಾ. ಪ್ರಕೃತಿಯಲ್ಲಿ ಸಸ್ಯಗಳು ಮಾನವ ಆರೋಗ್ಯದ ಪ್ರಮುಖ ಅವಶ್ಯಕತೆಗಳನ್ನು ಪೂರೈಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ನಮ್ಮ ದೇಹವನ್ನು ಆರೋಗ್ಯವಂತರಾಗಿರಿಸಲು ಅವು ನೀಡುವ ಪೋಷಕಾಂಶಗಳು, ವಿಟಮಿನ್ಗಳು, ಖನಿಜಗಳು ಮತ್ತು ದ್ರವ್ಯ ವೈಶಿಷ್ಟ್ಯಗಳು ಅಗತ್ಯವಾದ ಬಲವನ್ನು ನೀಡುತ್ತವೆ. ಒಂದೆಲಗ ಸಸ್ಯ ಎಂಬುದು ಇಂತಹ ಸಸ್ಯಗಳ ಒಂದು ವಿಶಿಷ್ಟ ಶ್ರೇಣಿಯಾಗಿದೆ ಮತ್ತು ಇದರ ನಾಮಕರಣವು ಇದರ ಒಂದು ಎಲೆಗಳಿಂದ ಪ್ರಸ್ತಾಪಿತವಾಗಿದ್ದು ಅನೇಕ ಆರೋಗ್ಯದ ಲಾಭಗಳನ್ನು ನೀಡುತ್ತದೆ. ಒಂದೆಲಗ ಸಸ್ಯಗಳಲ್ಲಿ ಹಲವಾರು ಪೋಷಕಾಂಶಗಳು ಮಾತ್ರವಲ್ಲದೆ ವಿಟಮಿನ್ಗಳು, ಖನಿಜಗಳು, ಪ್ರೋಟೀನ್, ಕಾರ್ಬೋಹೈಡ್ರೇಟ್ ಮತ್ತು ಗೋಧಿ ಮೂಲಗಳು ಸೇರಿವೆ. ಇವುಗಳಲ್ಲಿ ಹೆಸರೀತೆ ಅಥವಾ ಹೆಚ್ಚುವರಿ ವಿಟಮಿನ್ಗಳು ಹೆಚ್ಚಾಗಿ ಗುರುತಿಸಲ್ಪಟ್ಟಿವೆ. ಇದು ದೇಹದಲ್ಲಿ ಅನೇಕ ಚಟುವಟಿಕೆಗಳನ್ನು ಚಾಲನೆ ನೀಡುತ್ತದೆ. ಇದರಿಂದ ಹೆಮ್ಮೆಯುಳ್ಳ ಪೋಷಕಾಂಶಗಳು ಹುಟ್ಟಿದಾಗ ದೇಹದ ಆರೋಗ್ಯ ಪ್ರಗತಿಯೊಂದಿಗೆ ಹೆಚ್ಚುತ್ತದೆ. ಒಂದೆಲಗ ಸಸ್ಯಗಳನ್ನು ತಿಂದು ನಮ್ಮ ದೇಹವು ಬಲಪಡುತ್ತದೆ. ಇದು ನಮ್ಮ ಪ್ರತಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತವೆ ಮತ್ತು ದೇಹದಲ್ಲಿ ಉಂಟಾಗುವ ತೊಂದರೆಗಳನ್ನು ಸಮರ್ಥವಾಗಿ ಹಾರಾಡಬಹುದು. ಸಸ್ಯಗಳ ಒಂದು ಮಹತ್ವವಾದ ಭಾಗವೇ ಫೈಬರ್. ಇದು ನಮ್ಮ ಹೊಟ್ಟೆಯ ಆರೋಗ್ಯವನ್ನು ಕಾಪಾಡಲು ಮತ್ತು ಹೃದಯದ ರೋಗಗಳನ್ನು ತಡೆಗಟ್ಟಲು ಸಹಾಯ ಮಾಡುತ್ತದೆ. ಒಂದೆಲಗ ಸಸ್ಯಗಳಲ್ಲಿ ವಿಟಮಿನ್ಗಳ ಪೂರಕವನ್ನು ನೀಡುವ ಅವಶ್ಯಕತೆ ಇದೆ. ಪ್ರತಿದಿನವೂ ವಿಟಮಿನ್ಗಳನ್ನು ಪಡೆಯುವ ಮೂಲಕ ನಮ್ಮ ದೇಹವು ಪ್ರತಿರೋಧಕ ಶಕ್ತಿಯನ್ನು ಮತ್ತು ಚೈತನ್ಯವನ್ನು ಇಳಿಯುತ್ತದೆ. ಒಂದೆಲಗ ಸಸ್ಯಗಳಲ್ಲಿ ಹೆಚ್ಚು ಪಾಲು ಮಾಡುತ್ತಿರುವ ಫೈಬರ್ ದೇಹದ ಆಹಾರದ ಉಚಿತ ಪೂರಣ ಮತ್ತು ಹೊರಹಾಕಿದ ಅನಿವಾರ್ಯಗಳನ್ನು ಹೊರಹಾಕಲು ಸಹಾಯ ಮಾಡುತ್ತದೆ. ಎಲೆಗಳನ್ನು ಹೆಚ್ಚಿನ ಶಕ್ತಿಯೊಂದಿಗೆ ಸೇವಿಸುವ ಮೂಲಕ ತೂಕ ಕಳೆದುಕೊಳ್ಳುವಲ್ಲಿ ಸಹಾಯ ಮಾಡುತ್ತದೆ. ಹೆಚ್ಚು ಸಂಖ್ಯೆಯ ಆಯುರ್ವೇದ ಮತ್ತು ದೇಶೀಯ ಪರಿಹಾರಗಳನ್ನು ಕಂಡುಹಿಡಿಯಲು ಈ ಸಸ್ಯಗಳನ್ನು ಸಂಪೂರ್ಣವಾಗಿ ಪರಿಚಯ ಮಾಡಬಹುದು. ಒಂದೆಲಗ ಸಸ್ಯಗಳನ್ನು ನಾವು ಪಲ್ಯ ಅಥವಾ ತರಕಾರಿ, ರಸ, ಶಾಖ ಮತ್ತು ಸೂಪ್ಗಳಲ್ಲಿ ಸೇರಿಸಬಹುದು. ಅವು ಆರೋಗ್ಯಕ್ಕಾಗಿ ಲಾಭಕಾರಿ ಪೋಷಕಾಂಶಗಳನ್ನು ತುಂಬಿಸುತ್ತವೆ. ಒಂದೆಲಗ ಸಸ್ಯಗಳನ್ನು ನಿಮಗೆ ಬೇಕಾದ ಆಯುರ್ವೇದಿಕ ಲಾಭಗಳಿಗಾಗಿ ಸಮರ್ಪಕವಾಗಿ ಉಪಯೋಗಿಸಬಹುದು. ಕಷಾಯಗಳನ್ನು, ಸಿರಪ್ಗಳನ್ನು, ಚಟಣಿಗಳನ್ನು ತೆಂಗಿನಕಾಯಿ ಇತ್ಯಾದಿಗಳಿಂದ ತಯಾರಿಸಬಹುದು. ಒಂದೆಲಗ ಸಸ್ಯಗಳು ನಮ್ಮ ದೇಹಕ್ಕೆ ಮತ್ತು ಆರೋಗ್ಯಕ್ಕೆ ಮಹತ್ವಪೂರ್ಣವಾದ ಭಾಗವಾಗಿದೆ. ಇವು ನಮಗೆ ಪೋಷಕಾಂಶಗಳನ್ನು, ವಿಟಮಿನ್ಗಳನ್ನು ಮತ್ತು ಖನಿಜಗಳನ್ನು ಪೂರೈಸುವ ಮೂಲಕ ಆರೋಗ್ಯವನ್ನು ಸುಧಾರಿಸುತ್ತದೆ. ಪ್ರಾಚೀನ ಆಯುರ್ವೇದಿಕ್ ಪದ್ಧತಿಗಳಿಂದ ಹಿಡಿದು ಸವಾಲುಗಳ ವಿರುದ್ಧ ಹೋರಾಡಲು ಅವುಗಳ ಸ್ಥಿರತೆ ಇದೆ. ಇವುಗಳ ಆರೋಗ್ಯದ ಲಾಭಗಳನ್ನು ಕಡಿಮೆ ಸಮಯದಲ್ಲಿ ಅನುಭವಿಸುವ ಮೂಲಕ ನಾವು ನಮ್ಮ ಜೀವನ ಶೈಲಿಯನ್ನು ಸುಧಾರಿಸಬಹುದು. ಅಂತೆಯೇ ಒಂದೇ ಎಲೆ ಸಸ್ಯಗಳ ಮೂಲಕ ನಾವು ಆರೋಗ್ಯವನ್ನು ಕಾಪಾಡಲು ಮತ್ತು ಅದರ ಪೋಷಕಾಂಶಗಳನ್ನು ಸರಿಯಾದ ರೀತಿ ಬಳಸಿ ದೇಹವನ್ನು ಬಲವರ್ಧನೆ ಮಾಡಬಹುದು.
ಇನ್ನೂ ಹೆಚ್ಚಿನ ಆರೋಗ್ಯ ಸಲಹೆ ವಿಡಿಯೋಗಳಿಗಾಗಿ Saval TVಯನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ನ ಮೂಲಕ ತಿಳಿಸಿ. ಹಾಗೆ ಬೆಲ್ ಬಟನ್ ಅನ್ನು ಒತ್ತುವುದನ್ನು ಮರೆಯಬೇಡಿ. Saval TV ಸದಾ ನಿಮ್ಮೊಂದಿಗೆ.